ಅಡ್ಡ ಬರಬೇಡ್ರಿ ಮೊಬೈಲ್ ಅವ್ರೆ.
ನಿಮ್ದು ಉದ್ಘಾಟನೆ ಐತಿ, ನೀವು ಮಾಡಿ.
ಓಂ ಧ್ರುವಂತೆ ರಾಜಾ ವರುಣಾ ಧ್ರುವಂತೆ ಬೃಹಸ್ಪತಿಃ ಧ್ರುವಂತ ಗಂಧರ್ವಾಗ್ನಿರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಶ್ರೀಧರ ಗಣಪತೆ ಗಣೇಶತ್ವ. ಓಂ ನಿಷಧೀ ಗಣಪತೆ ಗಣೇಶತ್ವಮಾಹುರಪ್ರಾದಮಂ ಕವೀನಾಂ ಧರತೆ ತತ್ಕ್ರಿಯತೆ.
ಅಣ್ಣ, ಅಣ್ಣ, ಈ ಕಡೆ. ಓಕೆ. ಓಕೆ.
ಇದು ಮೂರು OT block sir. At a time three major OT surgery ಮಾಡ್ತೀವಿ ಸರ್. ಆರ್ಥೋ ಬೇರೆ ಬರ್ತೈತಿ, ENT ಬೇರೆ ಬರ್ತೈತಿ, ಗೈನೆಕ್ ಬೇರೆ ಬರ್ತೈತಿ, ಜನರಲ್ ಸರ್ಜರಿ.
ಸರ್, ಇನ್ನೂ ಮೇಲ್ಗಡೆ.
ಸರ್ವೇ ಜನಾಃ ಸುಖಿನೋ.
ಮಹನೀಯರಿಂದ ಜ್ಯೋತಿ ಬೆಳಗಿಸುವ ಮುಖೇನವಾಗಿ ವಿದ್ಯುಕ್ತವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ಮುಖೇನವಾಗಿ.
ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಶಿಕ್ಷಣ ಸಂಸ್ಥೆ ಯಾವ ರೀತಿಯಾಗಿ ಪ್ರಾರಂಭವಾಯಿತು? ಅಥಣಿಯಲ್ಲಿ ಸಿದ್ಧಾಂತ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಈ ಒಂದು ಶಿಕ್ಷಣ ಸಂಸ್ಥೆಯನ್ನ ಈ ಅಥಣಿ ನಗರದಲ್ಲಿ ಪ್ರಾರಂಭ ಮಾಡಿದರ ಉದ್ದೇಶ, ಗುರಿ ನಿರ್ಮಾಣ ಮಾಡತಕ್ಕಂಥ ಗುರಿಯನ್ನ ಹೊಂದಿ ಈ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಪಥದತ್ತ ಒಯ್ದಿರ್ತಕ್ಕಂಥ ಮಹಾನ್ ನಾಯಕರಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರು ಮತ್ತು ಸಂಸ್ಥೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಸೇರಿಕೊಂಡು ಗೌರವ ಸಮರ್ಪಣೆ.
ಆಯುರ್ವೇದಿಕ್ ಕಾಲೇಜಿನ ಸಂಸ್ಥೆಗಳು ಯಾವುವೂ ಇರಲಿಲ್ಲ. ಆದರೆ ಅಥಣಿ ತಾಲೂಕಿನ ಜನತೆ ಪರವಾಗಿ ನಾನು ಆನಂದ್ ಕಿರ್ಶಾಳರವರಿಗೆ ಒಂದು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ನಾವು ಕೇಳ್ತಿದ್ವು ಹಾರಿಗೆರೆಯಲ್ಲಿದ, ತೇರ್ದಾಳದಲ್ಲಿದ, ಜಮಖಂಡಿಯಲ್ಲಿದ, ಆದ್ರೆ ಅಥಣಿಯೊಳಗೆ ಇರಲಿಲ್ಲ. ಅಥಣಿಯಲ್ಲಿ ಮೊದಲು ಏನೂ ಇರಲಿಲ್ಲ, ಆದರೆ ಇತ್ತೀಚೆಗೆ ಎಲ್ಲನೂ ಪ್ರಾರಂಭ ಆಗಿದೆ. ವೇಮನಾನಂದ ಸ್ವಾಮೀಜಿಯವ್ರಿಗೆ ಗೊತ್ತಿರಬೇಕು, 2004ರ ಪೂರ್ವದಲ್ಲಿ ಅಥಣಿ ತಾಲೂಕದೊಳಗೆ ಒಂದು ಸರ್ಕಾರಿ ಡಿಗ್ರಿ ಕಾಲೇಜು ಇರಲಿಲ್ಲ. ಅದೇನು ಶಾಪ ಇತ್ತೋ ಏನೋ ಗೊತ್ತಿಲ್ಲ, ಆದರೆ ಇತ್ತೀಚಿನ ದಿನಮಾನದಲ್ಲಿ ಅಥಣಿಯಲ್ಲಿ ಎಲ್ಲವೂ ಕೂಡ ಬರಲಿಕ್ಕೆ ಪ್ರಾರಂಭ ಆಗಿದೆ. ಅದಕ್ಕೆ ಬಹುತೇಕ ನನಗೆ ಅನಿಸ್ತದ ಆ ಮಹಾತಪಸ್ವಿ ಶಿವಯೋಗಿಗಳ ಕೃಪಾ ಕ್ಷೇತ್ರದ ಮೇಲೆ ಇದೆ ಅಂತ ಹೇಳಿ ನಾನು ಇವತ್ತು ಭಾವಿಸ್ಕೊಂಡೆ. ನಾನು ಆನಂದ್ ಕಿರ್ಶಾಳ್ರವರಿಗೆ, ಅವರ ಧರ್ಮಪತ್ನಿ ಉಮಾತಾಯಿ ಅವರಿಗೆ ತಾಲೂಕಿನ ಪರವಾಗಿ ನಾನು ಶುಭಾಶಯಗಳನ್ನು ಯಾಕೆ ಹೇಳ್ತೇನೆ ಅಂದ್ರೆ, ಈ ಸಂಸ್ಥೆ ಮುಂದಿನ ದಿನಮಾನದಲ್ಲಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಇದೊಂದು ಪ್ರಖ್ಯಾತಿಯನ್ನು ಪಡೆಯುವಂಥ ಒಂದು ಸಂಸ್ಥೆಯನ್ನು ತಾವು ಮಾಡಬೇಕು ಅಂತ ಹೇಳಿ ಮತ್ತು ಅಂಥ ಶಕ್ತಿಯುಕ್ತಿಯನ್ನು ಆ ದಯಾಗಣ ಭಗವಂತ ಅವರಿಗೆ ದಯಪಾಲಿಸಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಕೂಡ ಮಾಡ್ತೀನಿ. ಇವತ್ತಿನ ದಿನಮಾನದಲ್ಲಿ ಈ ಅಲೋಪತಿಗಿಂತಲೂ ಆಯುರ್ವೇದಿಕಕ್ಕೆ ಬಹಳಷ್ಟು ಮಹತ್ವ ಇದೆ.
ಆಗ ನನಗೂ ಈ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಇವತ್ತು ಕೂತಿದ್ದಾರೆ ಅದೇ ರೀತಿಯಾಗಿ ನಾನು ಬಳ್ಳಾರಿಗೆ ಹೋದಾಗ ಸೊ ಅಲ್ಲಿ ನಾನು ವೈದ್ಯಕೀಯ ವೃತ್ತಿ ಸ್ಟಾರ್ಟ್ ಮಾಡಿದಾಗ ಮತ್ತೆ ತಿರುಗಿ ಬರಕ್ ಆಗ್ಲಿಲ್ಲ. ಸೊ ಅಲ್ಲೇ ನನ್ನ ಎಜುಕೇಶನ್ ಕಂಪ್ಲೀಟ್ ಮಾಡಿ ನನ್ನ ವೈದ್ಯಕೀಯ ವೃತ್ತಿಯನ್ನ ಮುಂದುವರಿಸಿಕೊಂಡು ಸುಮಾರು ಕೆಲಸಗಳನ್ನ, ಸಮಾಜ ಸೇವೆ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಬಂದಾಗ ಕೊನೆಗೆ ಒಂದ್ ದಿವಸ ಎಲ್ಲೇ ಒಂದು ವಿಚಾರದಲ್ಲಿ ಸುಮಾರು ಕಾಲೇಜುಗಳಿಗೆ ಬೇರೆ ಬೇರೆ ಹುದ್ದೆಗಳಲ್ಲಿ ಕೂಡ ನಾನು ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಮತ್ತು ನಮ್ಮ ವೈದ್ಯಕೀಯ ವೃತ್ತಿಯ ಎಲೆಕ್ಟೆಡ್ ಮೆಂಬರ್ ಆಗಿ, ಚುನಾಯಿತ ಪ್ರತಿನಿಧಿಯಾಗಿ ನಾನು ಸೇವೆ ಸಲ್ಲಿಸಿದ್ದು. ಆ ಸಂದರ್ಭದಲ್ಲಿ ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿದ್ದಾಗ ನಾಳೆ ನನ್ನ ಕ್ಷೇತ್ರದ ಜನ ಆಗಿರ್ಬೋದು, ನಮ್ಮ ಕುಟುಂಬದ ಜನ ಆಗಿರ್ಬೋದು ಮತ್ತು ಆರೋಗ್ಯ ಸೇವೆಯಲ್ಲಿ ನಾನು ವೃತ್ತಿಯನ್ನು ಹೊಂದಿರೋದ್ರಿಂದ ಯಾಕೆ ನನ್ನ ತಾಲೂಕಿಗೆ ಒಂದು ನನ್ನದೇ ಆಗಿರ್ತಕ್ಕಂಥ ಸಂಸ್ಥೆಯನ್ನು ಕಟ್ಟಬಾರ್ದು ಅಂತಕ್ಕಂಥ ಒಂದು ದಿವಸ ಆಲೋಚನೆ ಬಂದಾಗ ಇದ್ರ ಬಗ್ಗೆ 2018ರಲ್ಲಿ ಸರ್ ನಾನು ಆಲೋಚನೆ ಮಾಡಿದ್ದು. ಅವಾಗ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಎಜುಕೇಶನ್ ಟ್ರಸ್ಟ್ ಅಂತೇಳಿ ಬಳ್ಳಾರಿಯಲ್ಲಿ ರಿಜಿಸ್ಟರ್ ಮಾಡಿ, ಅದನ್ನ ಏನೇನು ಪ್ರೋಸೆಸ್ ಇದೆ ಅದರ ಪ್ರಕಾರ ಎಲ್ಲಾನು ಮಾಡಿ, ಈಗ ತಮ್ಮೆಲ್ಲರ ಆಶೀರ್ವಾದ ಮೇರೆಗೆ ಇವತ್ತು ನಾವು ಅಥಣಿ ತಾಲೂಕಿನಲ್ಲಿ 100 bedded hospital, multi speciality hospital, ಅದರಲ್ಲಿ ಆಯುರ್ವೇದಿಕ ಚಿಕಿತ್ಸೆ ಮತ್ತು ಅಲೋಪತಿ ಚಿಕಿತ್ಸೆ ಕೂಡ ಒದಗ್ತಾ ಇದೆ. ಅದರ ಜೊತೆಗೆ ಕೂಡ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಂಬಂಧಪಟ್ಟಿರ್ತಕ್ಕಂಥ ಏನು ಫ್ರೀ ಆಗಿರ್ತಕ್ಕಂಥ ಯೋಜನೆಗಳೇನು ಬಂದಿದಾವೆ ಚಿಕಿತ್ಸೆ ಸಂಬಂಧಪಟ್ಟಿರ್ತ ಆ ಯೋಜನೆಗಳನ್ನು ಕೂಡ ನಮ್ಮ ಹಾಸ್ಪಿಟ್ಲಿಗೆ ಅನುಮೋದನೆ ತಗೊಂಡಿದ್ದೀವಿ. ಸೊ ಆದ ಕಾರಣ ಇದನ್ನ ಅಥಣಿ ತಾಲೂಕಿನ ಜನತೆ ಇದನ್ನು ಸದುಪಯೋಗ ಮಾಡ್ಕೋಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಕ್ಷೇತ್ರದ ಜನತೆಗೆ ಆರೋಗ್ಯ ಸೇವೆಯಲ್ಲಿ, ಯಾಕಂದ್ರೆ ನಾನು ಕೂಡ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಓದಿ ಹೋಗಿರ್ತಕ್ಕಂಥವನು. ಈ ಭಾಗದಲ್ಲಿ.